ಯಾವ ಕೆಲಸ ಆದರೂ ಆದೀತು, ಈ ಪೇಪರ್ ಇವ್ಯಾಲ್ಯೂಯೇಷನ್ ಮಾಡೋ ಕೆಲಸ ಒಂದು ಬೇಡಪ್ಪ. ಅಯ್ಯೋ, ನಮ್ಮಲ್ಲಿ ಒಂದೊಂದು ಇದ್ದಾವೆ, ಇದು ಯಾವ ನಮೂನೆಯ ಉತ್ತರವೋ, ಯಾವ ಪ್ರಶ್ನೆಗೆ ಯಾವ ಉತ್ತರವೋ, ಪ್ರಶ್ನೆ ಯಾವುದಾದ್ರೂ ಇರಲಿ, ಅವರು ಏನು ಓದಿದಾರೋ ಅದನ್ನು ಬರೆಯುದು. ಇನ್ನು ಒಂದೇ ಒಂದು ಬಾಕಿ ಇರುವುದು, ಮಕ್ಕಳೇ ನೀವು ಉತ್ತರ ಬರೀರಿ, ಪ್ರಶ್ನೆ ನಾವು ಆಮೇಲೆ ಮಾಡ್ಕೊಳ್ತೇವೆ, ಇದೊಂದೇ ಬಾಕಿ ಇರುವುದು. ಇಲ್ಲೊಬ್ಬ ಉತ್ತರ ಬರೆದಿದ್ದಾನೆ, ಹಾಂ, ಇವೊಬ್ಬ ಇದ್ದಾನೆ, ಮಲೆ ಮಂಗ ಅಂದರೆ ಮಲೆ ಮಂಗ. ಯಾರಲ್ಲಿ? ಆ ಪೂರ್ಣಚಂದ್ರನೊಮ್ಮೆ ಕರೀರಿ, ಪೂರ್ಣಚಂದ್ರನನ್ನು. ಅದೇ ಅದೇ ಅವ್ರ ಒಂಬತ್ತನೇ ಕ್ಲಾಸಿನ ಪೂರ್ಣಚಂದ್ರನ ಕರೀರಿ ಕರೀರಿ ಅವನು.
ನಮಸ್ತೆ ಟೀಚರ್.
ಹೇ ನಿನ್ನ ಕೋಲವೇ, ನೀ ಯಾಕಾದರೂ ಇದ್ದೀಯ ಮಾರೆ, ಕುದಲ್.
ಏನು ಸರ್ ಕರೆದ್ರೆ ಅಂತೆ?
ನೀನು ಯಾವ ಕ್ಲಾಸಿಗೆ?
ಒಂಬತ್ತನೇ.
ಒಂಬತ್ತನೇ ಕ್ಲಾಸ್ನಲ್ಲಿ ಎಷ್ಟು ವರ್ಷ ಆಯಿತು ನೀನು?
ಐದು.
ಐದನೇ ಟೈಮ್ ನೀನು ಒಂಬತ್ತನೇ ಕ್ಲಾಸ್ ಓದುದಾ?
ಹೌದು.
ನಿನಗೆ ನಾಚಿಕೆ ಆಗುದಿಲ್ಲ?
ನೀವೇ ಅಲ್ಲ ಹೇಳಿದ್ದು ನಿಂದು ಕಲ್ತ ಆಗ್ಲಿಲ್ಲ, ನೀನು ಒಂಬತ್ತರಲ್ಲೇ ಮಾಡು ಅಂತ. ಮತ್ತೆ ಮತ್ತೆ
ನನ್ನ ಕರ್ಮ. ಇವ ಯಾರು ಗೊತ್ತುಂಟ? ಎರಡನೇ ಕ್ಲಾಸ್ನಲ್ಲಿ ನನ್ನ ಕ್ಲಾಸ್ಮೇಟ್ ಇವ. ನಾನು ಎರಡನೇ ಕ್ಲಾಸ್ ಬಿಟ್ಟು ಎಲ್ಲ ಕಲ್ತು ಕಲ್ತು ಹೋಗಿ ಮಾಸ್ಟರ್ ಆಗಿ ಬಂದ ಇವ.
ಅವಾಗ ಒಳ್ಳೇದಿತ್ತಲ್ಲ, ಅವಾಗ ನಾನು ನಿಂಗೆ ಕಲ್ಲು ಹೊಡೆದದ್ದು ಅದೆಲ್ಲ ಗಬ್ಬತ್ತಾಗಿತ್ತು.
ಎಂತ ನೋಡು, ನಾನು ಮಾಸ್ಟರು, ನೀನು ಸ್ಟೂಡೆಂಟು. ಅವ ಇವ ಅಂತ ಹೇಳಿದ್ರೆ ಜಾಗ್ರತೆ, ಕಪಾಳ ಕೊಡ್ತಾನೆ ಮತ್ತೆ.
Sir sorry sir,
ಆಸೆ ಕೆಟ್ಟವ. ಪೂರ್ಣಚಂದ್ರ, ನಿಂಗೊಂದು ಹೆಸರಿಟ್ಟಿದ್ದಾರೆ ಮಾರೇ ಪೂರ್ಣಚಂದ್ರ. ಒಂದು ಕೆಲಸ ಆದ್ರೂ ನೀನು ಪೂರ್ಣ ಮಾಡಿದ್ಯಾ ದೇವರಿಗೆ? ಬರೇ ಪೂರ್ಣಚಂದ್ರ ನೀನು, ಆಸೆ ಕೆಟ್ಟವ. ಇದೆಂತ ನಾನು ಕೇಳಿದ ಪ್ರಶ್ ಫಸ್ಟ್ ಪ್ರಶ್ನೆ ಎಂತದ್ದು ಹೇಳು? ಭೀಮನು ದುಶ್ಯಾಸನನ್ನು ಹೇಗೆ ಕೊಂದನು? ಒಂದು ಪುಟಕ್ಕೆ ಮೀರದಂತೆ ಉತ್ತರಿಸಿ. ಎಂತ ಬರ್ತಿದ್ದೀನಿ ನೀನು?
ನಾನು ಬರ್ದಿದ್ದೇನಲ್ಲ ಮಾಸ್ಟರ್, ನೋಡಿ ಮಾಸ್ಟರ್, ಒಂದು ಪುಟ ಮೀರದಾಗೆ ನೋಡಿ ಬರ್ದಿದ್ದೇನಲ್ಲ, ನೋಡಿ ಮಾಸ್ಟರ್.
ನೋಡ್ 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 ಎಂತ ಬರ್ತಿದ್ದೀನಿ ನೋಡಿ, ಇವನ ಹಣೆ ಬರ ನೋಡಿ, ಒಂದು ಪುಟ ಬರ್ದದ್ದು. ಭೀಮನು ದುಶ್ಯಾಸನನ್ನು ಹೇಗೆ ಕೊಂದನು? ಇವ ಒಂದು ಒಂದು ಪುಟಕ್ಕೆ ಮೀರದಂತೆ ಬರೀರಿ ಅಂತ ಹೇಳಿದ್ರೆ ಗುದ್ದಿ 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 ಅಂತ
ಗುದ್ದಿ. ಅದೇ ಇನ್ನೊಂದು ಪುಟ ಬರೀಲಿಲ್ಲ, ಒಂದೇ ಪುಟದಲ್ಲಿ ಮುಗಿಸಿದ್ದೇನೆ ಮಾಸ್ಟರ್. ಗುದ್ದಿ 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 ಗುದ್ದಿ.
ಒಂದು ಪುಟ ಪೂರ್ತಿ ಗುದ್ದಿದ್ದ.
ಅದು ನಾನು ಯಕ್ಷಗಾನದಲ್ಲಿ ನೋಡಿದ್ದೇನೆ, ಅದರಲ್ಲಿ ಅವಾಗೇನೆ ಭೀಮಾ ಗುದ್ದಿ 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 ಕೊಂದದ್ದು.
ಅದು ನನ್ನ ಕರ್ಮ. ಇದ್ಯಾಕೆ ಕೊಂದನು ಅಂತ ಇಷ್ಟು ದೊಡ್ಡ ಮಾಡಿದ್ಯಾಕೆ?
ಅದು ಗೊತ್ತಾಗ್ಬೇಕಲ್ಲ ನಿಮಗೆ ದೊಡ್ಡದು. ಅದಕ್ಕೆ
ಹೋ ದೇವ್ರೆ, ನಿನ್ನ ಪೇಪರ್ ಹಾಂ ನಿನ್ನ ಪೇಪರ್ ವ್ಯಾಲ್ಯೂಷನ್ ಮಾಡ್ಬೇಕಂದ್ರೆ ನನ್ನ ತಲೆ ಹಾಳಾಗಿ. ನಿನ್ನ ಪೇಪರ್ ವ್ಯಾಲ್ಯೂಷನ್ ಮಾಡಿದ್ಮೇಲೆ ನಾನು ಹೀಗೆ ಹೋಗುದು, ಹೀಗೆ ಕಾಣುವುದೇ ಇಲ್ಲ. ಸರಿ, ಇದು ಮತ್ತೊಂದೆಂಥದ್ದು ಬರ್ತಿದೆ, ಇದೆಂಥದ್ದು? ನಾನು ಕೇಳಿದ ಪ್ರಶ್ನೆ, ತಾನೇ ಲಘು ಮಾಡಿ ಲಘುವಾದ ನಯ್ಯ, ಈ ವಾಕ್ಯವನ್ನು ಯಾರ ವಚನದಿಂದ ಆರಿಸಿಕೊಳ್ಳಲಾಗಿದೆ? ನಾ ಕರ್ಮ ಎಂತ ಬರ್ದಿದ್ದು ನೋಡು ನೋಡು, ಎಂತ ಬರ್ದಿದ್ದು?
ತಾನೇ ಲಡ್ಡು ಮಾಡಿ ಲಡ್ಡು ತಿಂದನಯ್ಯ.
ಈ ವಾಕ್ಯವನ್ನು ಉರಿಲಂಗ ಪೆದ್ದಿಯ ವಚನದಿಂದ ಆರಿಸಲಾಗಿದೆ. ಸರಿ ಅಲ್ವಾ ಮಾಸ್ಟ್ರೆ?
ನೀನು ವಚನದ ಮಾನ ಮರ್ಯಾದೆ ಪೂರ ತೆಗಿತಿ. ಓ ಪುಣ್ಯಾತ್ಮ, ಅದು ತಾನೇ ಲಡ್ಡು ಮಾಡಿ ಲಡ್ಡು ತಿಂದನಯ್ಯ ಅಲ್ಲ, ತಾನೇ ಲಘು ಮಾಡಿ ಲಘುವಾದ ನಯ್ಯ. ಎಂಥದಿದು? ಉರಿ ಲಂಗ ವಿದ್ಯೆ. ಮಾಟ ಕೊಡ್ತೀನಿ ಭಾಷೆ ಕಟ್ಟ ಪ್ರಾಣಿಯೇ. ನಿನಗೆ ಇಂಥದ್ದೇ ದನ, ನಿನಗೆ ಎತ್ತಿಗೆ ಹೊಡುದಲ್ಲೇ ಹೊಡಿಬೇಕು, ಸಾಮಾನ್ಯದಲ್ಲೇ ನಡೀಲಿಕ್ಕಿಲ್ಲ. ನಿಲ್ಲು, ಕೊಡದೆ ಬಿಡುದಿಲ್ಲ ನಿಂಗೆ. ಎಂಥದಿದು? ಉರಿಲಂಗ ಪೆದ್ಯ. ಉರಿಲಂಗ ಪೆದ್ಯ ಅಲ್ಲ ಅದು, ಉರಿಲಿಂಗ ಪೆದ್ದಿ.
ಅದು ಚೂರು
ಭಾಷೆ ಕೆಟ್ಟ ಪ್ರಾಣಿಯೇ. ಇದೆಂಥದ್ದು? ಇನ್ನೊಂದೆಂತ ಬರ್ದಿದೆಯಲ್ಲ, ಗುರುವನ್ನು ಅರಸಿ ಹೊರಟ ಏಕಲವ್ಯನಿಗೆ ಅವನ ಮಾವ ಏನೆಂದು ಹರಸಿ ಕಳುಹಿಸಿದನು. ಎಂತ ಬರ್ದಿದ್ದೆ ನೀನು? ಎಂತ ಬರ್ದಿದ್ದೆ? ಓದು ಓದು ಓದು.
ಹಾವ.
ಹಾಂ
ಗುರುವನ್ನು ಅರಸಿ ಹೊರಟ ಏಕಲವ್ಯನಿಗೆ ಅವನ ಮಾವ ಹಾವಾಗಿ ಹೋಗಿ ಹೆಬ್ಬಾವಾಗಿ ಬಾ ಎಂದು ಹರಸಿ ಕಳುಹಿಸಿದನು.
ಹಾಂ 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 ಯಾವ ಲೋಕದಿಂದ ಬಂದಿದ್ದು ಮಾರ್ರೆ?
ಅದು ಹಾಗೆ.
ಹಾಂ, ಪೂರ್ಣಚಂದ್ರ ಚಂದ್ರಲೋಕದಿಂದಲೇ ಉದುರಿದ್ದಾಗೆ. ಓ ಪುಣ್ಯಾತ್ಮ, ಅದು ಹಾವಾಗಿ ಹೋಗಿ ಹೆಬ್ಬಾವಾಗಿ ಬಾ ಅಲ್ಲ, ಹುಲಿಯಾಗಿ ಹೋಗಿ ಹೆಬ್ಬುಲಿಯಾಗಿ ಬಾ ಅಂತ.
ಹ, ಅದು ದೊಡ್ಡ ದೊಡ್ಡ ಶಬ್ದ ಎಲ್ಲ ಗೊತ್ತಾಗುದಿಲ್ಲ, ಅದಕ್ಕೆ ನಾನು ಸಣ್ಣದಾಗಿ ಬರ್ತದಲ್ಲ.
ಅದಕ್ಕೆ ಹುಲಿಯನ್ನು ಹೆಬ್ಬಾವು ಮಾಡಿದ್ದ.
ಎಷ್ಟು ಆಗ್ತದೆ ಅದನ್ನು
ನೀನೊಂದು ಆಗ್ತಿ, ನೀನೊಂದು ಆಗ್ತಿ.
ಆಗ್ತೇನೆ, ನಾನು ಆಗ್ತೇನೆ.
ಎಂತ ಅಂತ ಕೇಳು.
ಎಂತದು ಮಾಸ್ಟ್ರೆ?
ಮರ್ಲಿ ಭಾಷೆ ಕೆಟ್ಟವ. ಇದೆಂಥದ್ದು? ದನ ಹುಲ್ಲು ಮೇಯುವ ಚಿತ್ರ ಬರೆಯಿರಿ. ಎಲ್ಲಿಂಟ? ಎಲ್ಲಿಂಟ ಚಿತ್ರ? ಎಲ್ಲಿಂಟ?
ಮಾಸ್ಟ್ರೆ, ನಾನು ಮೊನ್ನೆ ಬರ್ತಿದ್ದೆ,
ಎಂಥದ್ದು? ಎಲ್ಲಿ ಬರ್ದದ್ದು? ಎಲ್ಲಿ? ಒಂದು ಪೇಜಿನಲ್ಲಾದರೂ ಇಲ್ಲಿ ದನ ಕಾಣ್ತಾ ಉಂಟ ನಿಂಗೆ?
ಈ ಇತ್ತು ಇತ್ತು ಈ ಪೇಜಲ್ಲಿ ಇತ್ತು, ನಾಲ್ಕನೇ ಪೇಜಲ್ಲಿ ದನ ಬಿಡಿಸಿದ್ದೆ, ಹುಲ್ಲು ಕೂಡ ಬಿಡಿಸಿದ್ದೆ ಮಾಸ್ಟ್ರೆ.
ಎಲ್ಲಿ? ಎಲ್ಲಿ ಉಂಟು ದನ? ಎಲ್ಲಿಂಟು ದನ? ಇಲ್ಲ, ಹುಲ್ಲು ಇಲ್ಲ ಅಲ್ಲಿ.
ಅದು ಎಷ್ಟು ದಿನ ಆಯಿತು ಪೇಪರ್ ನಾನು ಬರೆದು, ಆರು ದಿವಸ ಆಯಿತು.
ಹಾ ಹಾ
ಅದು ಹುಲ್ಲು ತಿಂದು ಹೋಗಿರ್ಬೋದು ದನ, ದನ ಹೋಗಿರ್ಬೋದು ಅಲ್ಲಿಂದ, ಅಲ್ಲೇ ಇರ್ತದೆ ಅದು.
ಎಂತ? ಓ ಪುಣ್ಯಾತ್ಮ, ದನ ಹೋಗ್ಲಿ ಸಾಯ್ಲಿ ಆ ಕಡೆ, ಹುಲ್ಲೆಲ್ಲಿ ಉಂಟಾ?
ಹಾ, ಹುಲ್ಲು ಅದು ತಿಂದಿರ್ಬೋದು, ಅದು ತಿಂದು ಹೋಗಿರ್ಬೋದು.
ದೇವರೇ, ನಿನ್ನನ್ನು ಕಟ್ಟಿಕೊಂಡು ನಾವು ಎಲ್ಲಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತರುವುದು ಮಾರಾಯ? ಹಾಂ, ನಿನ್ನಂಥದ್ದು ಒಂದೊಂದೊಂದು ಬೇಕು, ಒಂದೊಂದು ಸೊತ್ತುಗಳು ನೀವು. ಹಾಂ, ಸರಿ ಬಿಡು. ಈಗ ನಿನ್ನ ಪ್ರಶ್ನೆ ಬರ್ದನ್ನು ಓದಲಿಕ್ಕೆ ಎಂಥದಿಲ್ಲ ಅಲ್ಲಿ. ನಿನಗೊಂದು ಶಬ್ದ ಕೊಡ್ತೇನೆ, ಹಾಂ, ನೀನು ಆ ಶಬ್ದದ ಬಗ್ಗೆ ಒಂದು ನಾಲ್ಕು ವಾಕ್ಯಗಳಲ್ಲಿ ಮಾತಾಡಬೇಕು, ಗೊತ್ತಾಯ್ತಲ್ವಾ?
ಹ್ಮ್, ಮಾತಾಡಿ ಆಯ್ತು.
ನೀನು ಬರೆಯುವುದಂತೂ ಬೇಡ, ಬರಲಿಕ್ಕೆ ಬರುವುದಿಲ್ಲ ನಿನಗೆ, ಎಂತ ಬರೆಯುವುದು ನೀನು? ನಾಲ್ಕು ವಾಕ್ಯ ಮಾತಾಡು ನೋಡು.
ಹ್ಮ್,
ಈಗ ದನ, ದನದ ಬಗ್ಗೆ ಎರಡು ಮಾತಾಡು.
ದನ ಒಂದು ಸಾಕು ಪ್ರಾಣಿ.
ಹಾಂ
ದನಕ್ಕೆ ನಾಲ್ಕು ಕಾಲುಗಳಿವೆ.
ಹಾಂ
ದನ ಹಾಲು ಕೊಡುತ್ತದೆ.
ಹಾಂ
ದನ ಬಾಲ್ಯ ಬಾಲ ಎತ್ತಿ ಸೆಗಣಿ ಹಾಕುತ್ತದೆ.
ಮುಗೀತಾ? ಸಗಣಿ ಹಾಕಿದಲ್ಲಿ ಮುಗೀತಾ?
ಸಾಕು.
ಸಾಕು ಬಿಡು. ಸರಿ, ಈಗ ಇನ್ನೊಂದು ಶಬ್ದ ಕೊಡ್ತೇನೆ.
ಹ್ಮ್.
ಲೈಟ್ ಕಂಬ.
ಲೈಟ್ ಕಂಬ ರಸ್ತೆಯ ಬದಿಯಲ್ಲಿ ಇರ್ತದೆ. ಅದಕ್ಕೆ ನಾವು ದನವನ್ನು ಕಟ್ಟುತ್ತೇವೆ. ದನ ಒಂದು ಸಾಕು ಪ್ರಾಣಿ. ದನಕ್ಕೆ ನಾಲ್ಕು ಕಾಲುಗಳಿವೆ. ದನ ಹಾಲು ಕೊಡುತ್ತದೆ. ದನ ಬಾಲ ಎತ್ತಿ ಸೆಗಣಿ ಹಾಕ್ತದೆ.
ಲೈಟ್ ಕಂಬ ಕೊಟ್ಟರು ನಿನ್ನ ದನ ಬಿಡುವುದಿಲ್ಲಲ್ಲ, ಹೌದಾ? ನೀನು ಭಾರಿ ಮಾತಾಡ್ತೀಯಲ್ಲ, ನೀನಿಗೆ ಕಲಿಸ. ನೀನು ವಿಮಾನದ ಬಗ್ಗೆ ಮಾತಾಡ್ಬೇಕು, ಅದು ಹೇಗೆ ನಿನ್ನ ವಿಮಾನಕ್ಕೆ ನಿನ್ನ ದನ ಹೋಗ್ತದೆ ನೋಡ್ತೇನೆ.
ವಿಮಾನ ಆಕಾಶದಲ್ಲಿ ಹಾರುತ್ತದೆ.
ಹ್ಞೂ.
ಅದು ಆಕಾಶದಲ್ಲಿ ಹಾರುತ್ತಿರುವಾಗ ಕೆಳಗಡೆ ದನ ಮೇಯ್ತಾ ಇರ್ತದೆ. ದನ ಒಂದು ಸಾಕು ಪ್ರಾಣಿ. ದನಕ್ಕೆ ನಾಲ್ಕು ಕಾಲಿವೆ. ದನ ಹಾಲು ಕೊಡುತ್ತದೆ. ದನ ಬಾಲ ಎತ್ತಿ ಸೆಗಣಿ ಹಾಕ್ತದೆ.
ಪ್ರತಿ ಶನಿವಾರ ಸಂಜೆ ಆರು ಗಂಟೆಗೆ ನಿಮ್ಮ ನೆಚ್ಚಿನ Creative Media ಯೂಟ್ಯೂಬ್ ಚಾನೆಲ್ನಲ್ಲಿ ನನ್ನ ಕತೆ ನಿಮ್ಮ ವ್ಯಥೆ.